ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಾನು ಮಧ್ಯಾಹ್ನ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ನನ್ನ ರೊಟೀನ್ ಯಾವ ರೀತಿಯಾಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ evening vlog ಅಂತಲೇ ಹೇಳ್ಬಹುದು. ಹಾಗೆ ನನ್ನ ಪುಟಾಣಿಗೆ ಎರಡು ಜುಟ್ಟಾಗ್ತೆ ಹೇಗೆ ಕಾಣಿಸ್ತಾ ಇದ್ದಾಳೆ ನೋಡಿ. ಇವತ್ತು ನಾನು ಲಡ್ಡು ನಿತ್ಯ ತೋಟಕ್ಕೆ ಹೋದ್ವಿ, ಸ್ವಲ್ಪ ತರಕಾರಿ ತಂದಿದ್ದೆ, ತರಕಾರಿನೆಲ್ಲ ಜೋಡಿಸ್ಕೊಂಡೆ. ಹಾಗೆ ಸ್ವಲ್ಪ ಕ್ಲೀನಿಂಗ್ ಇರುತ್ತಲ್ಲ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಇವತ್ತಿನ ವ್ಲಾಗಲ್ಲಿ ಇಷ್ಟೆಲ್ಲ ಇರುತ್ತೆ. ಈಗ ಟೈಮ್ ಮೂರು ಗಂಟೆ ಆಗಿದೆ. ನಾವು ತೋಟಕ್ಕೆ ಹೋಗೋದು ನಾಲ್ಕು ಗಂಟೆಗೆ. ನಿತ್ಯ ಸ್ಕೂಲಿಂದ ಬಂದ ಮೇಲೆ ತೋಟಕ್ಕೆ ಹೋಗ್ತೀವಿ. ನಿತ್ಯ ನಾಲ್ಕು ಗಂಟೆಗೆ ಸ್ಕೂಲಿಂದ ಬರ್ತಾರೆ. ಈಗ ನನ್ನ ಪುಟಾಣಿನ ರೆಡಿ ಮಾಡಿ ಜುಟ್ಟು ಹಾಕೋದಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಕೂದಲು ನೋಡಿದರೆ ಅಷ್ಟು ದಪ್ಪ ಕಾಣಿಸುತ್ತೆ, ಕೂದಲು ದಪ್ಪ ಇದೆ ಆದರೆ ಉದ್ದ ಇಲ್ಲ. ಎಷ್ಟು ಸಲ ಟ್ರೈ ಮಾಡಿದ್ರೂ ಕೂಡ ಜುಟ್ಟು ಹಾಕೋದಕ್ಕೆ ಕೂದಲು ಕೈಗೇ ಸಿಗ್ತಾ ಇರಲಿಲ್ಲ, ಅಷ್ಟು ಪುಟ್ಟ ಪುಟ್ಟ ಕೂದಲಿದೆ. ಅದಕ್ಕೋಸ್ಕರ ಮುಂದೆ ಸ್ವಲ್ಪ ಕೂದಲು ತೊಗೊಂಡು ಒಂದೆರಡು ಜುಟ್ಟು ಹಾಕಿದೆ. ಫೋನಲ್ಲೆಲ್ಲ ನೋಡ್ಕೊಂಡಿದ್ದಾಳೆ, ಮಮ್ಮಿ ಜುಟ್ಟು ಹಾಕು ಮಮ್ಮಿ ಅಂತ. ಅದಕ್ಕೋಸ್ಕರ ಅಷ್ಟು ಆಸೆಯಿಂದ ಕೇಳಿದ್ದಾಳೆ ಅಂತ ಕೂಸ್ ಕೂರಿಸ್ಕೊಂಡು ಜುಟ್ಟು ಹಾಕಿದೆ. ಅವಳಿಗೆ ಬೇಕಾಗಿರೋದಲ್ವ ಜುಟ್ಟು, ಹಾಗಾಗಿ ಸ್ವಲ್ಪನೂ ಕೂಡ ಹಠ ಮಾಡಲಿಲ್ಲ. ಯಾವ ರೀತಿಯಾಗಿ ಹೇಳ್ತಾ ಇದ್ದೆ ಆ ರೀತಿ ಕುತ್ಕೊಳ್ತಾ ಇದ್ಲು. ಕೆಲವೊಂದು ಸಲ ನಾನೇ ತಲೆ ಬಾಚುತ್ತೀನಿ ಬಾ ಅಂತ ಕರೆದ್ರೆ ಅವಳಿಗೆ ಇಷ್ಟ ಇಲ್ಲ ಅಂತಂದರೆ ತುಂಬಾ ಹಠ ಮಾಡ್ತಾಳೆ. ಈಗ ಅವಳಿಗೆ ಬೇಕಾಗಿರೋದಲ್ವ, ಎಷ್ಟು ಸೈಲೆಂಟಾಗಿ ಕೂತಿದ್ದಾಳೆ ನೋಡಿ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಪಾತ್ರೆನೆಲ್ಲ ತೊಳೆದಿಟ್ಟು ನನ್ನ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ನನ್ನ ರೊಟೀನ್ ಯಾವ ರೀತಿ ಆಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ ವ್ಲಾಗ್ ಇವತ್ತು. ಡೈಲಿ ಒಂದೇ ಥರ ವ್ಲಾಗ್ ಮಾಡಿ ಬೋರ್ ಆಗಿರುತ್ತೆ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಹಾಗೆ ನನ್ನ ಪುಟಾಣಿನ ರೆಡಿ ಮಾಡಿದೆ. ಇವತ್ತು ಬೆಳಗ್ಗೆಯಿಂದ ಫುಲ್ಲು ಮಳೆ ಬರೋ ರೀತಿಯಾಗಿತ್ತು, ಮೋಡ ಆಗಿತ್ತು. ಹಾಗಾಗಿ ಬೆಳಗ್ಗೆನೇ ಸ್ನಾನ ಮಾಡಿಸಿರ್ಲಿಲ್ಲ, ಹಾಗೆಯೇ ಮಲಗಿಸಿದ್ದೆ. ಇವಾಗ ಎಬ್ಸಿದ ಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಚಳಿ ಕೂಡ ಇದೆ, ಹಾಗಾಗಿ ಸ್ವೆಟರ್ ಹಾಕಿದ್ದೀನಿ. ಟೋಪಿ ಎಲ್ಲ ಹಾಕಿಸ್ಕೊಳ್ಳೋದು ತುಂಬಾ ಕಡಿಮೆ, ನಾನೇ ಹಾಕಿದ್ರೂ ಐದು ನಿಮಿಷನೂ ಕೂಡ ಅದು ಇರೋದಿಲ್ಲ, ಕಿತ್ತೆಸಿತಾಳೆ. ಹಾಗಾಗಿ ಟೋಪಿ ಹಾಕಿಲ್ಲ. ಎರಡು ಜುಟ್ಟು ಹಾಕಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗೆ ಅನಿಸುತ್ತೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈಗ ತೋರಿಸ್ತಾ ಲಡ್ಡುಗೆ ಜುಟ್ಟು ಹಾಕ್ತಾ ಇರೋದನ್ನು ತುಂಬ ಹೊತ್ತು ಟ್ರೈ ಮಾಡಿದೆ, ಅದು ಕೂದಲು ದಪ್ಪ ಇದೆ ಅಷ್ಟೇ, ಉದ್ದ ಬಿಡಲಿಲ್ಲ. ಅದು ನೋಡೋದಕ್ಕೆ ಮಾತ್ರ ಆ ಥರ ಕಾಣಿಸುತ್ತೆ, ಜುಟ್ಟು ಹಾಕೋದಕ್ಕೋದ್ರೆ ಅದು ಸಿಗ್ತಾನೆ ಇರಲಿಲ್ಲ, ಅಷ್ಟು ಪುಟ್ ಪುಟಾಣಿ ಕೂದಲಿದೆ. ಹಾಗೆ ಕಮೆಂಟ್ಸಲ್ಲಿ ಕೂಡ ಹೇಳ್ತಾ ಇದ್ದೀರಾ ಆ ಲಡ್ಡುಗೆ ಕಟಿಂಗ್ ಮಾಡಿಸಿ ಈ ಶೆಕೆಯಿಂದ ಮುಕ್ತಿ ಕೊಡಿ ಅಂತ. ಲಡ್ಡುನ ಮುಡಿ ಮುಡಿ ತೆಗ್ಸೋದಕ್ಕಿಂತ ದೇವ್ರಿಗೆ ಮುಡಿ ಬಿಟ್ಟಿದ್ವಿ, ಹಾಗಾಗಿ ಕಟಿಂಗ್ ಮಾಡಿಸಿಲ್ಲ. ಇನ್ನೇ ಶ್ರಾವಣ ಬಂತು, ಶ್ರಾವಣಕ್ಕೆ ಧರ್ಮಸ್ಥಳಕ್ಕೆ ಹೋಗಿ ಲಡ್ಡುಗೆ ಮುಡಿ ತೆಗೆಸ್ಕೊಂಡು ಬರೋದು. ಧರ್ಮಸ್ಥಳಕ್ಕೆ ಮುಡಿ ಬಿಟ್ಟಿದ್ದೀವಿ, ಹಾಗಾಗಿ ಕಟಿಂಗ್ ಮಾಡಿಸಿಲ್ಲ. ಲಡ್ಡು ಜುಟ್ಟು ಮುಟ್ಟಬೇಡ, ಮುಟ್ಟಿದ್ರೆ ಅದು ಬಿದ್ದೋಗುತ್ತೆ, ಪುಟ್ ಪುಟಾಣಿ ಕೂದಲದು.
ಹಾಯ್ ಲಡ್ಡು, ಜುಟ್ಟು ಹೇಗೆ ಐತೆ ನಿಂದು?
ಹಾಯ್. ಸೂಪರ್ ಇದೆ.
ನಿಂಗೆ ಇಷ್ಟ ಆಯ್ತಾ?
ಹ್ಮ್.
ಹಾಂ, ಚೆನ್ನಾಗಿ ಕಾಣಿಸ್ತಾ ಇದ್ದಳಲ್ವಾ?
ಹ್ಮ್.
ಒಂಥರ ಕ್ಯೂಟಾಗಿ ಕಾಣಿಸ್ತದೆ. ಅದಿನ್ನೂ ಸ್ವಲ್ಪ ಉದ್ದ ಬೆಳಿಬೇಕು, ಆವಾಗ ಜುಟ್ಟು ಹಾಕೋದಕ್ಕೆ ನೀಟಾಗಿ ಸಿಗುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಲಡ್ಡುಗೆ ಜುಟ್ಟು ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ. ಸಂಡೆ ಮಂಡೆ ಹೇಳು ಲಡ್ಡು, ಹೇಗೆ ಹೇಳ್ತೀಯ ಸಂಡೆ ಮಂಡೆ ಹೇಳು.
ಸಂಡೆ, ಮಂಡೇ, ಟ್ಯೂಸ್ಡೇ, ತಗೊಂಡಿದ್ದೆ.
ಹಾಂ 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 ಅಷ್ಟೇ. ಆಮೇಲೆ
ಊಟಕ್ಕೆ ತಟ್ಟೆ ತಟ್ಟೆ,
ಥರ್ಸ್ಡೇ, ಹಾಂ ಫ್ರೈಡೇ, ಹಾಂ ಒಟ್ಟಟ್ಟೆ ಅಲ್ಲ, ಅದು ಸ್ಯಾಟರ್ಡೆ.
ಟ್ಯೂಸ್ಡೇ ಊಟಕ್ಕೆ ತಟ್ಟಾಳೆ.
ಏನೇ ಹೇಳ್ಕೊಟ್ರು ತುಂಬ ಖುಷಿಯಿಂದ ಕಲಿತಾಳೆ, ತುಂಬ ಖುಷಿಯಿಂದ ಹೇಳ್ತಾಳೆ. ನಾನು ಹೇಳೋದಿಲ್ಲ, ಇದು ಬೇಡ ಅಂತ ಏನೂ ಹೇಳೋದಿಲ್ಲ. ಅವಳ ಮೂಡ್ ಯಾವಾಗ ಚೆನ್ನಾಗಿರುತ್ತೆ ಆವಾಗ ಹೇಳ್ಕೊಟ್ರೆ ತುಂಬ ಇಷ್ಟಪಟ್ಟು ಚೆನ್ನಾಗಿ ಹೇಳ್ತಾಳೆ. ಲಡ್ಡು ಜಾಣೆ ಅಲ್ವಾ ಬಂಗಾರಿ?
ಹ್ಮ್.
ಲಡ್ಡುನ ಮಲಗಿಸಿ ಎಬ್ಸಿದ ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸಿ ರೆಡಿ ಮಾಡಿ ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ. ಹಾಗೆ ಡೈಲಿ ಏನಾದ್ರೂ Sunday Monday one two three A B C D ಈ ರೀತಿಯಾಗಿ ಒಂದು ಅರ್ಧ ಗಂಟೆ ಚೆನ್ನಾಗಿ ಅವಳಿಗೆ ಹೇಳ್ಕೊಡ್ತೀನಿ. ಅವಳು ಕೂಡ ಖುಷಿಯಿಂದ ಕಲಿತಾಳೆ. ನಂತರ ಏನಾದರೂ ಒಂದು ಸಣ್ಣದಾಗಿ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಡೈಲಿ ಏನಾದರೂ ಒಂದು ಕ್ಲೀನ್ ಮಾಡಲೇಬೇಕಂತ ಬೆಡ್ಡಂತೂ ಡೈಲಿ ಎರಡನ್ನೂ ಕೂಡ ಕ್ಲೀನ್ ಮಾಡ್ತೀನಿ. ಬೆಳಗ್ಗೆ ಕೂಡ ಮಾಡಿದ್ದೆ. ಆದರೆ ಲಡ್ಡು ಈಗ ಊಟ ಮಾಡಿ ನೀರಿನ ಬಾಟ್ಲು ತೊಗೊಂಡ್ಬಂದು ಮುಚ್ಚಳ ಸರಿಯಾಗಿ ಹಾಕಿಲ್ಲ, ನೀರೆಲ್ಲ ಸ್ವಲ್ಪ ಚೆಲ್ಲಿದ್ಲು. ಹಾಗಾಗಿ ಬೆಡ್ಡೆಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆ ಕೂಡ ಮಾಡಿದ್ದೆ. ಹಾಗೆ ಇವತ್ತು ಲೈಟಾಗಿ ಹಾಗೆ ಈ ರೂಮನ್ನು ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಧೂಳೆಲ್ಲ ತೆಗೆದು ಬೆಡ್ಡೆಲ್ಲ ಕ್ಲೀನ್ ಮಾಡಿ ಕಿಟಕಿಗಳನ್ನೆಲ್ಲ ಒಂದು ಸಲ ಈ ರೂಮಿನ ಕಿಟಕಿ ಮಾತ್ರ ಒಂದು ಸಲ ಒರೆಸ್ದೆ. ಹಾಗೆ ಡಸ್ಟಿಂಗ್ ಮಾಡಿದ ಮೇಲೆ ಬೀರ್ ಮೇಲೆಲ್ಲ ಸ್ವಲ್ಪ ಧೂಳು ಕೂತಿರುತ್ತಲ್ಲ, ಹಾಗಾಗಿ ಮಿರರು ಮತ್ತು ಬೀರನ್ನೆಲ್ಲ ಒಂದು ಸಲ ನೀಟಾಗಿ ಒರೆಸ್ಕೊಂಡೆ. ಡೈಲಿ ಈ ರೀತಿ ಏನಾದರೂ ಒಂದು ಕ್ಲೀನ್ ಮಾಡ್ತಾಯಿದ್ರೆ ಮನೆ ಆದಷ್ಟು ಯಾವಾಗಲೂ ಕ್ಲೀನಾಗಿರುತ್ತೆ. ಮಕ್ಕಳಿರೋ ಮನೇಲಿ ಕ್ಲೀನಾಗಿರೋದು ತುಂಬಾ ಕಡಿಮೆ. ಹಾಗಾಗಿ ಈ ರೀತಿಯಾಗಿ ಡೈಲಿ ಒಂದು ಏನಾದ್ರೂ ಒಂದು ಕ್ಲೀನ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಎದ್ದು ಆದಷ್ಟು ಒಂಬತ್ತು ಗಂಟೆ ಒಳಗೆ ನೆಲ ಒರೆಸಿ ಪೂಜೆ ಎಲ್ಲ ಆದಮೇಲೆ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಫಸ್ಟು ತಿಂಡಿ ಮಾಡಿಬಿಟ್ರೆ ತಿಂಡಿ ತಿಂತೀವಿ, ಅಯ್ಯೋ ಇವಾಗ ಮಾಡೋದು ಬೇಡ ಆಮೇಲೆ ನೆಲ ಒರೆಸೋಣ, ಆ ರೀತಿಯಾಗಿ ಸಂಜೆ ಆಗಿಬಿಡುತ್ತೆ. ಹಾಗಾಗಿ ಈಗ ಒಂದು ಸ್ವಲ್ಪ ದಿವಸದಿಂದ ಒಂದೆರಡು ತಿಂಗಳಾಯಿತು ಅಂತ ಅಂದ್ಕೊಳ್ತೀನಿ, ಆವಾಗಿಂದನೂ ಕೂಡ ಫಸ್ಟು ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ನಂತರ ತಿಂಡಿ ಮಾಡ್ತಾಯಿದ್ದೀನಿ. ಆ ರೀತಿ ಮಾಡಿದರೆ ಕೆಲಸ ಕೂಡ ಬೇಗ ಆಗುತ್ತೆ, ಮನೆ ಕೂಡ ಕ್ಲೀನಾಗಿರುತ್ತೆ ಅಂತ ಅಷ್ಟೇ. ಹಾಗೆ ಡೋರನ್ನೆಲ್ಲ ಒಂದು ಸಲ ನೀಟಾಗಿ ಒರೆಸ್ಕೊಂಡೆ. ಹ್ಯಾಂಡಲೆಲ್ಲ ಇಟ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಬೆಳ್ ಮಾರ್ಕೆಲ್ಲ ಹಾಗೇ ಇರುತ್ತೆ. ಹಾಗಾಗಿ ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಇವಾಗ ಮನೆ ಮುಂದೆ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಮುಂದೆ ತುಂಬಾ ಚೆನ್ನಾಗಿತ್ತು. ಇವಾಗ ನಾನು ಕಸ ಗುಡಿಸ್ತಾ ಇದ್ದೀನಲ್ಲ, ಅಲ್ಲಿ ನಾವು ಸಿಮೆಂಟ್ ಹಾಕ್ಕೊಂಡಿದ್ವಿ, ಮನೆ ಮುಂದೆ ಇನ್ನೇನು ರೋಡ್ ಆಯಿತು. ಹಾಗಾಗಿ ಸ್ವಲ್ಪನೂ ಕೂಡ ನೀರು ಏನು ನಿಂತ್ಕೊಳ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಕಾಣಿಸೋದು ಜಾಗ. ಆದರೆ ಈಗ ಕಂಟಿನ್ಯೂಯಸ್ ಆಗಿ ಡೈಲಿ ಮಳೆ ಬರ್ತಾನೆ ಇದೆ. ನೀರಿನ ಕಲ್ಲರ್ ನೋಡ್ಬೋದು, ಕಲ್ಲರೇ ಚೇಂಜ್ ಆಗಿದೆ. ಹಾಗಾಗಿ ಡೈಲಿ ಮಳೆ ಬರುತ್ತಿರೋದ್ರಿಂದ ನೀರು ಹೀರ್ಕೊಳ್ತಾ ಇಲ್ಲ, ಮುಂದೆ ಹೋಗೋದಕ್ಕೆ ಜಾಗ ಇಲ್ಲ. ಹಾಗಾಗಿ ಸ್ವಲ್ಪ ನೀರು ನಿಂತಿತ್ತು. ಆ ರೀತಿ ಎಲ್ಲ ನೀರು ನಿಂತ್ಕೊಂಡ್ರೆ ಒಳ್ಳೆಯದಲ್ಲ, ಸೊಳ್ಳೆ ಎಲ್ಲ ಬರುತ್ತಲ್ಲ, ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊಂಡು ಬಿಡೋಣ ನಿತ್ಯ ಬರೋ ಅಷ್ಟರಲ್ಲಿ, ನಂತರ ತೋಟಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ನೀರನ್ನೆಲ್ಲ ಕ್ಲೀ ಗುಡಿಸಿ ತೆಗೆದು ಕ್ಲೀನ್ ಮಾಡಿ, ಹಾಗೆ ಇಲ್ಲೊಂದು ಸ್ವಲ್ಪ ಕಸ ಎಲ್ಲ ಹರಡ್ಕೊಂಡಿತ್ತು, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ.
ಒಂದೆರಡು ದಿನ ಚೆನ್ನಾಗಿ ಬಿಸಿಲು ಹೊಡೆದ್ರೆ ನೀರು ಸ್ವಲ್ಪನೂ ಇರೋದಿಲ್ಲ, ಆ ರೀತಿಯಾಗಿ ಡ್ರೈ ಆಗುತ್ತೆ. ಆದರೆ ಬಿಸಿಲೇ ಇಲ್ಲ ಅಂತ ಹೇಳ್ಬೋದು. ಹೂವಿನ ಗಿಡದ ಹತ್ರ ಎಲ್ಲ ಪೂರ್ತಿ ಪಾಚಿ ಕಟ್ಕೊಂಡಿರೋ ರೀತಿಯಾಗಿ ಆಗಿದೆ. ಬರೀ ಮಳೆ ಬರ್ತಾ ಇದೆ ಅಷ್ಟೇ, ಸೋನೆ ಬರ್ತಾನೆ ಇರುತ್ತೆ. ಬಿಸಿಲಂತೂ ಇಲ್ಲವೇ ಇಲ್ಲ. ಬಟ್ಟೆ ಒಣಗ್ಸೋದೇ ಕಷ್ಟ ಆಗಿದೆ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಂಜೆ ನಾಲ್ಕು ಗಂಟೆ ಆಯಿತು. ನಿತ್ಯ ಕೂಡ ಸ್ಕೂಲಿಂದ ಬಂದ ಮೇಲೆ ಏನಾದ್ರೂ ಊಟ ಕೊಟ್ಟು ತಿನ್ನೋದಕ್ಕೆ ಇವಾಗ ಮೂರು ಜನ ಕೂಡ ತೋಟಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ಅಕ್ಕ ಫೋನ್ ಮಾಡಿದರು, ಅಕ್ಕನ ಜೊತೆ ಮಾತಾಡಿಕೊಂಡು ತೋಟಕ್ಕೆ ಹೋಗ್ತಾಯಿದ್ದು. ವೆದರ್ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ಕೋಲ್ಡಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು. ಆದರೆ ಬಿಸಿಲು ಕೂಡ ಬೇಕಂತ ಅನಿಸುತ್ತೆ. ಬಿಸಿಲು ಜಾಸ್ತಿ ಇದ್ದಾಗ ಈ ರೀತಿ ವಾತಾವರಣ ಇಷ್ಟ ಆಗುತ್ತೆ. ಆದರೆ ಬಿಸಿಲೇ ನೋಡಿಲ್ಲ, ಹಾಗಾಗಿ ಎಷ್ಟೊತ್ತಿಗೆ ಬಿಸಿಲು ಬರುತ್ತೆ ಅಂತ ಅನಿಸ್ಬಿಟ್ಟಿದೆ. ಈಗ ನಾವು ಹೋಗೋದನ್ನೇ ಎರಡು ಹಸುಗಳು ಕೂಡ ಕಾಯ್ತಾ ನಿಂತಿದ್ದು. ಮಧ್ಯಾಹ್ನ ಒಂದು ಸಲ ಬಂದು ಮತ್ತೆ ಮೇವಾಕಿ ಹೋಗಿದ್ರು. ಇವಾಗ ನಾನು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೋಗ್ತೀನಿ. ಇವರಿಬ್ಬರನ್ನು ತೋಟಕ್ಕೆ ಕರ್ಕೊಂಡು ಬರ್ತೀನಿ ಅಂತಂದರೆ ಇವರಿಬ್ಬರಿಗೂ ಏನಾದರೂ ತಿನ್ನೋದಕ್ಕೆ ತಂದಿರಬೇಕು. ಇವತ್ತು ಬಿಸ್ಕೆಟು ಮತ್ತು ಬಾಳೆಹಣ್ಣನ್ನು ತೊಗೊಂಡು ಬಂದಿದ್ದೀನಿ. ಬಿಸ್ಕೆಟು, ಚಾಕ್ಲೇಟು, ಹೊರಗಡೆ ಫುಡ್ ಆದಷ್ಟನ್ನು ಅವಾಯ್ಡ್ ಮಾಡಿದ್ದೀನಿ. ತಂದಿರೋದು ಬಿಸ್ಕೆಟ್ ಮನೇಲೇ ಇತ್ತು, ಹಾಗಾಗಿ ಸ್ವಲ್ಪ ಬಿಸ್ಕೆಟ್ ತೊಗೊಂಡು ಬಾಳೆಹಣ್ಣನ್ನು ತೊಗೊಂಡು ಬಂದಿದ್ದೆ. ಈಗ ಹಸುಗಳನ್ನು ಮೇಯಿಸ್ತಾ ಇದ್ದೀನಿ. ಮೇವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಳೆ ಬರ್ತಾನೆ ಇದೆ, ಸೋನೆ ಉದುರುತ್ತಾನೆ ಇದೆ, ಹಾಗಾಗಿ ಇಷ್ಟು ಚೆನ್ನಾಗಿ ಮೇವಿದೆ. ರೋಡ್ ಸೈಡಲ್ಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಈಗ ಮೇವು. ಮುಂಚೆ ಎಲ್ಲ ಪೂರ್ತಿ ಉರಿದೋಗಿತ್ತು, ಏನು ಕೂಡ ಮೇವು ಇರಲಿಲ್ಲ. ಈಗ ತುಂಬ ಚೆನ್ನಾಗಿದೆ. ಲಡ್ಡು ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ. ಅವಳು ಕೆಲಸ ಮಾಡೋದಕ್ಕೆ ಬಂದಿದ್ದಾಳಂತೆ. ಕೆಲಸದಕ್ಕೆ ಆಂಟಿ ಬರ್ತಾರಲ್ಲ, ಅವ್ರನ್ನೆಲ್ಲ ನೋಡ್ಕೊಂಡಿದ್ದಾಳೆ. ಅವರು ಬಿಸಿಲು ಆಗಬಾರ್ದು ಅಂತ ತಲೆಗೆ ಈ ರೀತಿ ಕಟ್ಕೊಂಡಿರ್ತಾರೆ. ಹಾಗಾಗಿ ಅವಳು ನನಗೂ ಬೇಕು ಅಂತ ಕಟ್ಟಿಸ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಹುಲ್ಗರಿ ಕಿತ್ತು ಕಿತ್ತು ಎಸಿತಾ ಇರೋದು. ತೋಟದಿಂದ ಆರು ಗಂಟೆಗೆ ಬಂದ್ವಿ. ಇನ್ನು ಹಾಲು ಕರಿಬೇಕು, ಒಂದು ಹತ್ತು ನಿಮಿಷ ಟೈಮ್ ಇತ್ತು. ಹಾಗೆ ಅಷ್ಟರಲ್ಲಿ ಈ ತರಕಾರಿ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಕೊಂಡು ತರಕಾರಿ ಜೋಡಿಸ್ಕೊಳ್ಳೋಣ ಅಂತ ಬಂದೆ. ಇವತ್ತು ತರಕಾರಿ ತರಿಸಿದ್ದೆ, ಹಾಗಾಗಿ ಎಲ್ಲ ಸ್ಟ್ಯಾಂಡಿಗೆ ಹಾಕ್ತಾಯಿದ್ದೀನಿ. ಈಗ ಹಾಲು ಹಾಕೋದು ಟೈಮಿಂಗ್ಸು ಸ್ವಲ್ಪ ಚೇಂಜ್ ಆಗಿದೆ. ಆವಾಗ ಆರು ಗಂಟೆಯಿಂದ ಆರೂವರೆ ಇತ್ತು, ಈಗ ಆರು ಇಪ್ಪತ್ತರಿಂದ ಆರು ಮುಕ್ಕಾಲಂತೆ. ಹಾಗಾಗಿ ಬೆಳಗ್ಗೆನೂ ಇಪ್ಪತ್ತು ನಿಮಿಷ ಜಾಸ್ತಿ ಸಿಗುತ್ತೆ, ಸಂಜೆನೂ ಕೂಡ. ಹಾಗಾಗಿ ಇನ್ನೂ ಸ್ವಲ್ಪ ನನಗೆ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಈಗೇನೋ ಒಂದು ಹಸು ಐದು ಮುಕ್ಕಾಲಿಗೆಲ್ಲ ಎದ್ರೂ ಕೂಡ ಹಾಲು ಕರಿಬೋದಿತ್ತು, ಐದುವರೆಗೆ ಎದ್ದೊಳ್ತಾ ಇದ್ವಿ. ಎರಡು ಹಸು ಆದರೆ ಇನ್ನೂ ಸ್ವಲ್ಪ ಬೇಗನೆ ಎದ್ದೊಳ್ಬೇಕಿತ್ತು. ಈಗ ಆರು ಇಪ್ಪತ್ತಕ್ಕೆ ಓಪನ್ ಅಂತೆ, ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಸಿಕ್ತು ಅಂತಲೇ ಹೇಳ್ಬಹುದು. ಹಾಗಾಗಿ ಒಂದು ಹತ್ತು ನಿಮಿಷ ಟೈಮ್ ಇತ್ತಲ್ಲ, ಅಷ್ಟರಲ್ಲಿ ತರಕಾರಿನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ತರಕಾರಿ ಸ್ಟ್ಯಾಂಡನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೇನು ಹಾಲು ಕರಿಯೋದಕ್ಕೆ ಹೋಗಬೇಕು. ಎಷ್ಟೋ ವ್ಲಾಗಲ್ಲಿ ಹಾಲು ಕರಿಯೋದನ್ನು ತೋರಿಸಿದ್ದೆ ಅಂತ ಇದನ್ನು ಹಾಲು ಕರಿಯೋದನ್ನು ರೆಕಾರ್ಡ್ ಮಾಡಲಿಲ್ಲ. ಆದರೆ ಒಬ್ಬರು ನೀವು ವ್ಯೂವರ್ ಪ್ಲೀಸ್ ಅಕ್ಕ ಹಾಕಿ ಅಂತ ಕೇಳಿದ್ದೀರಾ. ನನ್ನ ಕಮೆಂಟ್ಸನ್ನು ನೋಡೋ ಅಷ್ಟರಲ್ಲಿ ಈ ವ್ಲಾಗನ್ನು ಎಂಡ್ ಮಾಡಿದ್ದೆ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಹಾಲು ಕರಿಯೋದನ್ನು ತೋರಿಸ್ತಾ ಇಲ್ಲ. ಅವರು ತಮಿಳ್ನಾಡವರಂತೆ, ನ್ಯೂ ಸಬ್ಸ್ಕ್ರೈಬರ್. ತುಂಬಾ ಖುಷಿ ಆಯಿತು. ಹಾಲು ಕರಿಯೋದನ್ನು ಪೂರ್ತಿ ವೀಡಿಯೋ ಹಾಕಿ ಅಂತ ಕೇಳಿದರೆ ಆದಷ್ಟು ಬೇಗ ಹಾಕ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.